ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನ ನೋಡ್ಬೋದು.
ಇವತ್ತಿನ ವಿಡಿಯೋದಲ್ಲಿ ಧರ್ಮಕ್ಕಾಗಿ ಮೃತ್ಯುವನ್ನೇ ಆಲಿಂಗಿಸಿದ ಧರ್ಮರಕ್ಷಕ ತೇಜ ಪುರುಷ ತನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದ್ರೂ ಕೂಡ, ಕೈಕಾಲು, ಕಣ್ಣು, ದೇಹದ ಉಗುರು, ದೇಹದ ಚರ್ಮವನ್ನ ತೆಗೆದ್ರೂ ಕೂಡ ಧರ್ಮ ಬಿಡದ ಧರ್ಮವೀರ ತನ್ನ ಪ್ರಾಣವನ್ನ ಉಳಿಸ್ಕೊಳ್ಳಿಕ್ಕೆ ನಾನು ಇನ್ನೊಂದು ಧರ್ಮವನ್ನ ಆಲಿಂಗಿಸೋದಿಲ್ಲ, ನನ್ನದೇ ಧರ್ಮದಲ್ಲಿ ನಾನು ಸ್ವರ್ಗವನ್ನ ಕಾಣ್ತೀನಿ ಅಂತೇಳಿ ಇತಿಹಾಸದಲ್ಲೇ ಮರೆಮಾಚಿರ್ತಕ್ಕಂಥ ಅಪ್ಪಟ ದೇಶಭಕ್ತನ ಚರಿತ್ರೆಯನ್ನ ನಾ ಇವತ್ತಿನ ವಿಡಿಯೋದಲ್ಲಿ ಕೇಳೋಣ. ವೀಕ್ಷಕರೇ, ವಿಡಿಯೋವನ್ನ ಪೂರ್ತಿ ನೋಡಿ. ನೋಡಿದ ಮೇಲೆ ಪ್ರತಿಯೊಬ್ಬ ದೇಶಭಕ್ತನಿಗೂ ಕೂಡ ಅವನ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಛತ್ರಪತಿ ಶಿವಾಜಿಯ ಮೊದಲ ಹೆಂಡತಿಯ ಮಗನೇ ಈ ಸಂಭಾಜಿ. 1657 ಮೇ 14ರಂದು ಪುರಂದರ ಕೋಟೆಯಲ್ಲಿ ಸಂಭಾಜಿ ಜನಿಸಿ. ಇವರ ಪೂರ್ತಿ ಹೆಸರು ಸಂಭಾಜಿ ರಾಜೇ ಬೌಂಸ್ಲೆ. ಸಂಭಾಜಿ ಮಹಾರಾಜರು ತನಗೆ 2 ವರ್ಷ ವಯಸ್ಸಿದ್ದಾಗಲೇ ತಮ್ಮ ತಾಯಿಯನ್ನ ಕಳ್ಕೊತಾರೆ. ತನ್ನ ತಾಯಿಯಾಗಿರ್ತಕ್ಕಂಥ ಸಾಯಿಬಾಯಿ ಅವರ ಮರಣದ ನಂತರ ತನ್ನ ಅಜ್ಜಿಯಾದ ಜೀಜಾಬಾಯಿ ಸಂಭಾಜಿಯನ್ನ ಪಾಲನೆ ಮಾಡ್ತಾರೆ, ಪೋಷಣೆ ಮಾಡ್ತಾರೆ, ಅವರನ್ನ ದೊಡ್ಡವರನ್ನಾಗಿ ಮಾಡ್ತಾರೆ. ಸಂಭಾಜಿ ಅದೆಷ್ಟು ಬುದ್ಧಿವಂತ ಇದ್ದ ಅಂದ್ರೆ 13 ವಯಸ್ಸಿಗೆ ಬರುವಷ್ಟರಲ್ಲೇಯ ಎಲ್ಲ ವಿದ್ಯೆಗಳಲ್ಲಿ ಪರಿಣಿತರಾಗಿ 13 ಭಾಷೆಗಳನ್ನ ಕಲ್ತಿರ್ತಾರೆ. ತನಗೆ 14 ವರ್ಷ ವಯಸ್ಸಿಗೆ ಬರುವಷ್ಟರಲ್ಲಿ ಸುಮಾರು ಗ್ರಂಥಗಳನ್ನ ಬರೀತಾರೆ ಸಂಭಾಜಿ ಮಹಾರಾಜರು. ಸಂಭಾಜಿಯನ್ನ ಎಲ್ರೂ ಕೂಡ ಚಾವಾ ಅಂತ ಪ್ರೀತಿಯಿಂದ ಕರೀತಾ ಇದ್ರು. ಚಾವಾ ಅಂದ್ರೆ ಮರಾಠಿಯಲ್ಲಿ ಸಿಂಹದ ಮರಿ ಅಂತ ಅರ್ಥ. ಸಂಭಾಜಿಗೆ ಸರಿ ಸುಮಾರು 9 ವರ್ಷ ವಯಸ್ಸಿದ್ದಾಗ ತನ್ನ ತಂದೆ ಶಿವಾಜಿಯ ಜೊತೆ ಔರಂಗಜೇಬ ಕುತಂತ್ರ ಮಾಡಿ ಊಟಕ್ಕಾಗಿ ಕರೆದಿರ್ತಾನೆ. ಊಟಕ್ಕಾಗಿ ಶಿವಾಜಿ ಮತ್ತವನ 9 ವರ್ಷದ ಮಗ ಸಂಭಾಜಿ ಔತಣಕೂಟಕ್ಕೆ ಬರ್ತಾರೆ. ಔತಣಕೂಟಕ್ಕೆ ಹೋದಾಗ ಕುತಂತ್ರದಿಂದ ಇವರನ್ನ ಬಂಧಿಸ್ತಾನೆ ಔರಂಗಜೇಬ. ಬಂಧಿಸಿ ಜೈಲಿನಲ್ಲಿ ಹಾಕ್ತಾನೆ. ಇದರಿಂದ ಸುಮಾರು ದಿನಗಳವರೆಗೆ ಶಿವಾಜಿ ಮತ್ತು ಸಂಭಾಜಿ ಇಬ್ರು ಕೂಡ ಔರಂಗಜೇಬನ ಕಾರಾಗೃಹದಲ್ಲಿ ಇರ್ಬೇಕಾಗುತ್ತೆ. ಇದಾದ ಮೇಲೆ ಸ್ವಲ್ಪ ದಿನಗಳ ನಂತರ ಶಿವಾಜಿ ಉಪಾಯದಿಂದ ಶತ್ರುಗಳ ಕಣ್ಣನ್ನ ತಪ್ಪಿಸಿ ಶಿವಾಜಿ ಮತ್ತು ಸಂಭಾಜಿ ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಇದನ್ನ ಪ್ರಪಂಚದ ಗ್ರೇಟ್ ಎಸ್ಕೇಪ್ ಅಂತ ಕರೆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಂಭಾಜಿ ತನಗೆ 10 ವರ್ಷ ವಯಸ್ಸಿದ್ದಾಗ್ಲೇ ಪಕ್ಕದ ಪ್ರಾಂತ್ಯದ ರಾಜರನ್ನ ಭೇಟಿ ಮಾಡ್ತಾನೆ. ರಾಜ ತನ್ನ ಪ್ರಾಂತ್ಯದಲ್ಲಿ ಯಾವ ರೀತಿ ಆಳ್ವಿಕೆಯನ್ನ ಮಾಡಬೇಕು ಅನ್ನೋದನ್ನ ಆಗ್ಲಿಂದಲೇ ಕಲ್ತ್ಕೋತಾ ಇರ್ತಾರೆ.
ತಮ್ಮ 10 ವರ್ಷದ ವಯಸ್ಸಿಂದಲೇ ಪಕ್ಕದ ರಾಜ್ಯದ ರಾಜರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳಕ್ಕೆ ಶುರು ಮಾಡ್ಕೋತಾರೆ. ಶಿವಾಜಿ ಮಹಾರಾಜರಿಗೆ ಒಟ್ಟು 4 ಜನ ಹೆಂಡತಿಯರು. ಆ 4 ಜನ ಕ್ರಮವಾಗಿ ಮೊದಲು ಸಾಯಿಬಾಯಿ, ಸೊಯರಾಬಾಯಿ, ಮೂರನೆಯವರು ಪುತಲಾಬಾಯಿ ಮತ್ತು ನಾಲ್ಕನೆಯವರು ಸಕ್ವಾರ್ಬಾಯಿ. ಸಾಯಿಬಾಯಿ ಸಂಭಾಜಿಯ ತಾಯಿ. ಇವರು ಸಂಭಾಜಿಯ ಚಿಕ್ಕ ವಯಸ್ಸಿನಲ್ಲೇ ದೇಹವನ್ನ ತ್ಯಾಗ ಮಾಡ್ತಾರೆ. ಹಾಗಾಗಿ ಶಿವಾಜಿ ಸೊಯರಾಬಾಯಿಯನ್ನ ಮದುವೆ ಆಗ್ತಾರೆ. ಸೊಯರಾಬಾಯಿ ಅವರಿಗೆ ಒಬ್ಬ ಮಗ ಕೂಡ ಹುಡ್ತಾನೆ, ಅವನ ಹೆಸರು ರಾಜಾರಾಮ್ ಅಂತ. ಸಂಭಾಜಿಗೆ ತಮ್ಮನಾಗಿ ರಾಜಾರಾಮ್ ಇದ್ರೆ ತಂಗಿಯಾಗಿ ಸಕ್ಕುಬಾಯಿ ನಿಂಬಾಳ್ಕರ್, ರಾನುಬಾಯಿ ಜಾಧವ್, ಅಂಬಿಕಾಬಾಯಿ ಮಹಾಲಿಕ್, ರಾಜಕುಮಾರಿಬಾಯಿ ಶಿರ್ಕೆ, ಕಮಲಾಬಾಯಿ ಪಾಲ್ಕರ್, ದೀಪಾಬಾಯಿ ಶಿಂದೆ ಅವರಿಗೆ ಇರ್ತಾರೆ. ಸಂಭಾಜಿ ಬೆಳೆದು ದೊಡ್ಡವನಾಗ್ಬೇಕಾದ್ರೆ ಶಿವಾಜಿಯ ಎರಡನೇ ಹೆಂಡತಿ ಸೊಹೈರಾಬಾಯಿ ಸಂಭಾಜಿ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಯಾಕಂದ್ರೆ ಶಿವಾಜಿಯ ನಂತರ ಸಂಭಾಜಿ ರಾಜ ಆಗ್ತಾನೆ, ಸಂಭಾಜಿ ರಾಜ ಆಗಬಾರದು, ನನ್ನ ಮಗನಾಗಿರ್ತಕ್ಕಂಥ ರಾಜಾರಾಮನೇ ರಾಜನಾಗಬೇಕು ಅನ್ನುವಂತಹ ಕೋರಿಕೆ ಇರುತ್ತೆ. ಇದೇ ಕಾರಣದಿಂದ ಆಕೆಗೆ ಅವಕಾಶ ಸಿಕ್ಕಾಗ್ಲೆಲ್ಲ ಶಿವಾಜಿ ಮತ್ತು ಸಂಭಾಜಿ ಇಬ್ಬರಿಗೂ ಕೂಡ ಜಗಳವನ್ನ ಬರೋ ತರ ಚಾಡಿ ಹೇಳ್ತಾ ಇರ್ತಾರೆ. ಈ ಕಷ್ಟಗಳನ್ನೆಲ್ಲ ಸಂಭಾಜಿ ಸಹಿಸ್ಕೊಳ್ತಾ ಇದ್ರು. ಆದ್ರೆ ಸೊಹೈರಾಬಾಯಿ ಚಾಡಿ ಮಾತಿನ ಪರಿಣಾಮ ಒಂದು ದಿನ ಶಿವಾಜಿ ಸಂಭಾಜಿಯನ್ನ ತೀರಾ ಕೋಪದಿಂದ ದ್ವೇಷ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ ಅಂತ ಒಂದ್ ಕಡೆ ಮಾಹಿತಿ ಸಿಗುತ್ತೆ. ಇನ್ನೊಂದು ಕಡೆ ಸಂಭಾಜಿ ಏನ್ ಮಾಡ್ತಾನೆ, ತನ್ನ ತಂದೆಯ ವಿರುದ್ಧವೇ ರಾಜ್ಯದಲ್ಲಿ ಭಾಗವನ್ನ ಕೇಳ್ತಾರೆ. ಆ ರಾಜ್ಯದಲ್ಲಿ ಭಾಗವನ್ನ ಕೇಳ್ತಾರೆ. ಹಾಗಾಗಿ ನನ್ನ ಮಗನೇ ನನಗೆ ಭಾಗವನ್ನ ಕೇಳ್ತಾ ಇದ್ದಾನ ಅಂತೇಳಿ ಶಿವಾಜಿ ಅವನ ಮೇಲೆ ಕೋಪ ಬಂದು ಸಂಭಾಜಿಯನ್ನ ಜೈಲಿಗಾಕ್ತಾನೆ ಅನ್ನುವಂಥದ್ದು ಕೂಡ ಒಂದು ಕಡೆ ಉಲ್ಲೇಖ ಇದೆ. ಪನ್ನಾಳ ಕೋಟೆಯಲ್ಲಿ ಗೃಹಬಂಧನವನ್ನ ಇಡ್ತಾನೆ ಅನ್ನುವಂಥದ್ದು ಒಂದು ಕಡೆ ಮಾಹಿತಿ ಸಿಗುತ್ತೆ ನಮ್ಗೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಹಿತಿ ಇದೆ. ಹಾಗಾಗಿ ಇಷ್ಟರಲ್ಲಾಗ್ಲೇ ಸಂಭಾಜಿಗೆ ಮದುವೆಯಾಗಿರುತ್ತೆ. ಹಾಗಾಗಿ ಸಂಭಾಜಿ ಮತ್ತು ಅವನ ಹೆಂಡತಿ ಇಬ್ರು ಕೂಡ ಪನ್ನಾಳ ಕೋಟೆಯಲ್ಲೇ ಇರಬೇಕು ಅಂತೇಳಿ ಗೃಹಬಂಧನವನ್ನ ಸಂಭಾಜಿ ಮಾಡ್ತಾನೆ. ಇದರಿಂದ ಸಂಭಾಜಿಗೆ ತುಂಬಾ ಕೋಪ ಬರುತ್ತೆ. ಹಾಗಾಗಿ ಸಂಭಾಜಿ ಸ್ವಲ್ಪ ದಿನಗಳ ಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಶಿವಾಜಿಯ ಪರಮ ಶತ್ರು ಆದಂತ ಮೊಘಲರ ಹತ್ರ ಹೋಗ್ತಾನೆ. ಮೊಘಲರ ಹತ್ರ ಹೋದಾಗ ಈ ವಿಚಾರ ಶಿವಾಜಿಗೆ ಗೊತ್ತಾಗುತ್ತೆ. ಆದ್ರೆ ಈ ವಿಚಾರವನ್ನ ಶಿವಾಜಿಗೆ ಜೀರ್ಣಿಸ್ಕೊಳ್ಳೋದಿಕ್ಕಾಗೋದಿಲ್ಲ. ಯಾಕಂದ್ರೆ ತನ್ನ ಸ್ವಂತ ಮಗನೇ ತನ್ನ ವಿರುದ್ಧವಾಗಿ ಶತ್ರುಗಳ ಕೈ ಸೇರಿದ್ದಾನೆ ಅನ್ನುವಂಥದ್ದು ತುಂಬಾ ಕಷ್ಟ ಆಗುತ್ತೆ ಅರ್ಗಿಸ್ಕೊಳ್ಳಿಕ್ಕೆ. ಆದ್ರೆ ಸಂಭಾಜಿ ಮೊಘಲರ ಹತ್ರ ಇದ್ದಾಗ ಮೊಘಲರು ಹಿಂದೂಗಳ ಮೇಲೆ ತೋರಿಸ್ತಾ ಇದ್ದಂತ ಕ್ರೂರತ್ವವನ್ನ, ಅಸಮಾನತೆಯನ್ನ ನೋಡಿ ತಕ್ಷಣವೇ ಮೊಘಲರಿಂದ ಹಿಂತಿರುಗಿ ಬಂದು ಶಿವಾಜಿ ಹತ್ರ ಮತ್ತೆ ಸೇರ್ಕೋತಾನೆ ಅನ್ನುವಂಥದ್ದು ಮಾಹಿತಿ ಸಿಗುತ್ತೆ. ಶಿವಾಜಿ ಹತ್ರ ಬರ್ತಾನೆ, ಶಿವಾಜಿಯ ಕಾಲಿಗೆ ಬೀಳ್ತಾನೆ. ಇದರಿಂದ ಶಿವಾಜಿ ಸಂಭಾಜಿಯನ್ನ ಕ್ಷಮಿಸಿ ಮತ್ತೆ ಅರಮನೆಗೆ ಕರ್ಕೊಳ್ತಾರೆ. ಆದರೆ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅವನನ್ನ ತೊಡಗಿಸ್ಕೊಳ್ಳೋದಿಲ್ಲ. ಶಿವಾಜಿ ಬುದ್ಧಿವಂತ ಆಗಿದ್ದ. ಯಾಕಂದ್ರೆ ಇವನು ಗೂಢಚಾರಿ ಕೆಲಸವನ್ನ ಏನಾದ್ರೂ ಮಾಡಿದ್ರೆ ಅನ್ನುವಂತ ಕಾರಣಕ್ಕೆ ಮತ್ತೆ ಶಿವಾಜಿ ಏನ್ ಮಾಡ್ತಾರೆ, ಸಂಭಾಜಿಯನ್ನ ಪನ್ನಾಳ ಕೋಟೆಯಲ್ಲೇ ಮತ್ತೆ ಗೃಹ ಬಂಧನಕ್ಕೆ ಇರಿಸ್ತಾರೆ. ಹಾಗಾಗಿ ಸುಮಾರು ಶಿವಾಜಿ ಸಾಯುವವರೆಗೂ ಕೂಡ ಸಂಭಾಜಿ ಗೃಹ ಬಂಧನದಲ್ಲೇ ಇರ್ತಾರೆ. ಸಂಭಾಜಿಗೆ ಸುಮಾರು 23 ವಯಸ್ಸಲ್ಲಿದ್ದಾಗ, ಅಂದ್ರೆ 1680ರಲ್ಲಿ ಶಿವಾಜಿ ಮಹಾರಾಜರು ಅನಾರೋಗ್ಯದ ಕಾರಣದಿಂದ ಮರಣವನ್ನು ಹೊಂದ್ತಾರೆ. ಶಿವಾಜಿಯ ಮರಣದ ನಂತರ ರಾಜ್ಯಾಧಿಕಾರವನ್ನ ತನ್ನ ಮಗನಿಗೆ ಬರಬೇಕು ಅಂತೇಳಿ ಶಿವಾಜಿಯ ಎರಡನೇ ಹೆಂಡತಿ ಸೊೈರಾಬಾಯಿ ತನ್ನ ಮಗ ರಾಜಾರಾಮನಿಗೆ ಪಟ್ಟವನ್ನ ಕಟ್ತಾರೆ. ಈ ವಿಚಾರ ಪನ್ನಾಳ ಕೋಟೆಯಲ್ಲಿ ಗೃಹಬಂಧನದಲ್ಲಿ ಇದ್ದಂತಹ ಸಂಭಾಜಿ ಮಹಾರಾಜರಿಗೆ ಗೊತ್ತಾಗುತ್ತೆ. ಆಗ ಸಂಭಾಜಿ ಮಹಾರಾಜರು ತನ್ನ ಬೆಂಬಲಿಗರ ಸಹಕಾರದಿಂದ ಏನ್ ಮಾಡ್ತಾರೆ, ಅರಮನೆಗೆ ಬಂದು ದಾಳಿ ಮಾಡ್ತಾರೆ. ದಾಳಿ ಮಾಡಿ ಪ್ರಜೆಗಳ ಇಷ್ಟದಂತೆ ಸಂಭಾಜಿ ಮಹಾರಾಜರು ಆಳ್ವಿಕೆಯನ್ನ ಮಾಡ್ತಾರೆ. ಆದರೆ ಮನೆಯಲ್ಲಿದ್ದಂತಹ ಕೆಲವು ಕುಟುಂಬದ ಪರಸ್ಪರ ಮುನಿಸನ್ನ ತಿಳಿದುಕೊಂಡಂತಹ ಔರಂಗಜೇಬ ತಡೆ ಮಾಡದೆ ಇದೇ ಸಂದರ್ಭವನ್ನ ಬಳಸ್ಕೊಂಡು ತನ್ನ ಸಾಮ್ರಾಜ್ಯವನ್ನ ಸ್ವಾಧೀನಪಡಿಸ್ಕೊಳ್ಳಕ್ಕೆ ಇದೇ ಒಳ್ಳೆಯ ಅವಕಾಶ ಅಂತೇಳಿ ಭಾವಿಸಿ ತಕ್ಷಣವೇ 4 ಲಕ್ಷ ಕುದುರೆಗಳು, ಆನೆಗಳಿಂದ 50 ಲಕ್ಷ ಸೈನ್ಯದಿಂದ ದಕ್ಷಿಣ ಭಾರತದ ಕಡೆಗಿರ್ತಕ್ಕಂಥ ರಾಜ್ಯಗಳನ್ನ ಒಂದೊಂದಾಗಿ ಸೋಲಿಸ್ತಾ ಸೋಲಿಸ್ತಾ ಸಂಭಾಜಿಯ ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಾನೆ. ಈ ರೀತಿ ಸಂಭಾಜಿ ಕೋಟೆಯನ್ನ ಸುತ್ತುವರೆದು ಮೊಘಲರು ಸಂಭಾಜಿಯನ್ನ ಸೋಲ್ಸೋಕೆ ಸತತ 5 ತಿಂಗಳುಗಳ ಕಾಲ ಯುದ್ಧವನ್ನ ಮಾಡಿದ್ರು ಕೂಡ ಸಂಭಾಜಿಯ ಕೈಯಲ್ಲಿ ಎಲ್ಲರೂ ಸೋತು ಬಿಡ್ತಾರೆ. ಆದರೆ ಸಂಭಾಜಿ ತನ್ನ ಹತ್ತಿರ ಇರ್ತಕ್ಕಂಥ ಕೇವಲ 20,000 ಸೈನ್ಯದಿಂದಲೇ ಔರಂಗಜೇಬನ 8 ಲಕ್ಷ ಸೈನ್ಯವನ್ನ ಸೋಲ್ಸಿರ್ತಾನೆ. ನಂತರ ಔರಂಗಜೇಬ ಪೋರ್ಚುಗೀಸರ ಸಹಾಯವನ್ನ ಕೇಳ್ತಾನೆ. ಪೋರ್ಚುಗೀಸರನ್ನು ಕೂಡ ಸಂಭಾಜಿ ಸೋಲಿಸಿಬಿಡ್ತಾನೆ. ಇದರಿಂದ ಕೊನೆಗೆ ಔರಂಗಜೇಬ ಏನೂ ಮಾಡೋದಿಕ್ಕಾಗೋಲ್ಲ. ಸಂಭಾಜಿ ಪೋರ್ಚುಗೀಸರನ್ನು ಓಡಿಸಿ ಗೋವಾದವರೆಗೆ ಶಿವಾಜಿಯ ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ಮರಾಠ ರಾಜ್ಯಗಳ ಮೇಲೆ ಆಸೆಯನ್ನ ಬಿಟ್ಬಿಡ್ತಾನೆ ಔರಂಗಜೇಬ. ಸಂಭಾಜಿ ತನ್ನ ಆಳ್ವಿಕೆ ಕಾಲದಲ್ಲಿ ಪ್ರಜೆಗಳನ್ನ ತನ್ನ ಸ್ವಂತ ಮಕ್ಕಳಂತೆ ನೋಡ್ಕೋತಾ ಇದ್ರು, ಯಾವ ಕಷ್ಟವೂ ಬರದಂತೆ ನೋಡ್ಕೊಳ್ತಾ ಇದ್ರು. ಮೊಘಲರ ದೌರ್ಜನ್ಯದಿಂದ, ಹಿಂದೂ ಧರ್ಮದಿಂದ ಇಸ್ಲಾಂ ಧರ್ಮಕ್ಕೆ ಬದಲಾಗ್ತಕ್ಕಂಥ ಪ್ರಜೆಗಳನ್ನ ತಿರುಗಿ ಮತ್ತೆ ಅವರ ಇಷ್ಟ ಧರ್ಮಕ್ಕೆ ಬದಲಾಗ್ಲಿಕ್ಕೆ ಸಂಭಾಜಿ ಬಹಳಷ್ಟು ಸಹಾಯ ಮಾಡ್ತಾ ಇದ್ರು. ಇದಕ್ಕಾಗಿ ಒಂದು ಪ್ರತ್ಯೇಕ ಶಾಖೆಯನ್ನು ಕೂಡ ಏರ್ಪಡಿಸಿರ್ತಾರೆ. ಈ ರೀತಿ ಎಷ್ಟೋ ಜನ ಹಿಂದೂಗಳನ್ನ ತಿರುಗಿ ಮತಾಂತರಗೊಳ್ಳಿಕ್ಕೆ ಸಂಭಾಜಿ ಸಹಾಯ ಮಾಡ್ತಾ ಇದ್ರಂತೆ. ಈ ರೀತಿ ಸಂಭಾಜಿ ತನ್ನ ರಾಜ್ಯವನ್ನ ಸುಮಾರು 9 ವರ್ಷಗಳ ಕಾಲ ಆಳ್ತಾರೆ. ಸುಮಾರು 120 ಯುದ್ಧಗಳನ್ನ ಗೆಲ್ತಾರೆ ಸಂಭಾಜಿ. ಆದ್ರೆ ಅಷ್ಟರಲ್ಲೇ ಸಂಭಾಜಿ ಇಷ್ಟವಿಲ್ಲದೆ ಇರ್ತಕ್ಕಂಥ ಕುಟುಂಬದ ಕೆಲವು ಜನರು ಅಧಿಕಾರಕ್ಕಾಗಿ ರಹಸ್ಯವಾಗಿ ಸಂಭಾಜಿಯ ಶತ್ರುವಾಗಿರ್ತಕ್ಕಂಥ ಔರಂಗಜೇಬನ ಹತ್ರ ಕೈ ಜೋಡಿಸಿರ್ತಾರೆ. ಚರಿತ್ರಕಾರರ ಪ್ರಕಾರ ಸಂಭಾಜಿಯ ಹೆಂಡತಿಯ ಸೋದರನಾಗಿರ್ತಕ್ಕಂಥ ಗಾನೋಜಿ ಶಿರ್ಕೆ ಎನ್ನುವಂತವನು ಆತ ಕೇಳಿರ್ತಕ್ಕಂಥ ಪದವಿಯನ್ನ ಸಂಭಾಜಿ ಕೊಡ್ಲಿಲ್ಲ ಎನ್ನುವಂತ ಕಾರಣಕ್ಕಾಗಿ ಸಂಭಾಜಿಯ ಮೇಲೆ ದ್ವೇಷವನ್ನ ಬೆಳೆಸ್ಕೊಂಡು ಔರಂಗಜೇಬನಿಗೆ ಒಳೊಳಗೆ ಸಹಾಯವನ್ನ ಮಾಡ್ತಾನೆ. ಔರಂಗಜೇಬನಿಗೆ ಇಲ್ಲಿ ರಾಜ್ಯದ ಎಲ್ಲ ಮಾಹಿತಿಗಳನ್ನ, ಗೌಪ್ಯ ಮಾಹಿತಿಗಳನ್ನ, ವಿಚಾರಗಳನ್ನ ಔರಂಗಜೇಬನಿಗೆ ತಿಳಿಸ್ತಾನೆ. ಇದರಿಂದ ಸಂಭಾಜಿ ಮಹಾರಾಜರು ಪ್ರತಿನಿತ್ಯ ಪ್ರಯಾಣಿಸ್ತಕ್ಕಂಥ ಒಂದು ರಹಸ್ಯ ಮಾರ್ಗವನ್ನು ಸೇರಿಸ್ಕೊಂಡು ಎಲ್ಲ ಮಾಹಿತಿಯನ್ನ ಔರಂಗಜೇಬನಿಗೆ ತಿಳಿಸ್ತಾನೆ. ಯಾರು? ಗಾನೋಜಿ. ಹಾಗಾಗಿ ಗಾನೋಜಿ ಹೇಳೋದ್ರಿಂದ ಒಂದು ದಿನ ಶತ್ರುಗಳ ಕೈಗೆ ಸಂಭಾಜಿ ಸಿಕ್ಕು ಬಂದಿಯಾಗ್ತಾನೆ. ಇಸ್ಲಾಂ ಧರ್ಮಕ್ಕೆ ಬದಲಾದರೆ ಸಂಭಾಜಿಯನ್ನ ಬಿಡ್ತೀನಿ ಅಂತೇಳಿ, ಪ್ರಾಣ ಭಿಕ್ಷೆಯನ್ನ ಕೊಡ್ತೀನಿ ಅಂತೇಳಿ ಔರಂಗಜೇಬ ಸಂಭಾಜಿಗೆ ಆದೇಶವನ್ನ ಮಾಡ್ತಾನೆ. ಆದ್ರೂ ಕೂಡ ನಾನು ಬದುಕಿದ್ರು ಹಿಂದುವೇ ಆಗಿರ್ತೀನಿ, ನಾನು ಸತ್ರು ಕೂಡ ಹಿಂದುವೇ ಆಗಿರ್ತೀನಿ, ನನ್ನ ಧರ್ಮವನ್ನ ನಾನು ಬಿಡೋದಿಲ್ಲ ಅಂತಾನೆ ಸಂಭಾಜಿ. ನನ್ನ ಮಗಳನ್ನ ನಿನಗೆ ಮದುವೆ ಮಾಡಿಕೊಡ್ತೀನಿ ಅಂತಾನೆ ಔರಂಗಜೇಬ. ನಿನ್ನ ಮಗಳನ್ನ ಮದುವೆ ಮಾಡಿಕೊಟ್ರು ಕೂಡ ನಾನು ನನ್ನ ಧರ್ಮವನ್ನ ಬಿಡೋದಿಲ್ಲ ಅಂತಾನೆ ಸಂಭಾಜಿ. ತಂದೆಯ ದಾರಿಯಲ್ಲೇ ಹಿಂದೂ ಸ್ವರಾಜ್ಯಕ್ಕಾಗಿ ಹೋರಾಡುವಂತಹ ಸಂಭಾಜಿ ಧರ್ಮವನ್ನ ಬದಲಾಯಿಸಿಕೊಂಡು ತನ್ನ ಪ್ರಾಣವನ್ನ ಕಾಪಾಡಬೇಕು ಅಂತ ಯೋಚನೆ ಮಾಡೋದಿಲ್ಲ. ಇದರಿಂದ ಕೋಪಗೊಂಡಂತಹ ಔರಂಗಜೇಬ ಬಂಧಿಸಿರ್ತಕ್ಕಂಥ ಸಂಭಾಜಿಯನ್ನ ಬೀದಿ ಬೀದಿಗಳಲ್ಲಿ ಅವಹೇಳನ ಮಾಡ್ತಾ ಎಳ್ಕೊಂಡೋಗ್ತಾನೆ. ಸಂಭಾಜಿಯನ್ನ ಒಂಟೆಗಳ ಮೇಲೆ ಕಟ್ಟಾಕಿ ಕಲ್ಲುಗಳನ್ನ, ಸಗಣಿಗಳನ್ನ ಪ್ರಜೆಗಳಿಂದ ಆತನ ಮೇಲೆ ಹಾಕ್ಸಿ ಅವಮಾನ ಮಾಡ್ತಾನೆ. ಆತನ ಗಾಯಗಳ ಮೇಲೆ ಉಪ್ಪನ್ನ ಹಾಕ್ತಾರೆ. ಕೈಕಾಲುಗಳ ಸ್ವಲ್ಪ ಒಲಗಾಡದ ರೀತಿಯಲ್ಲಿ ಗಟ್ಟಿಯಾಗಿ ಕಟ್ಟಾಕಿ ಔರಂಗಜೇಬನ ಕಾಲಿಗೆ ಬೀಳಿಸ್ತಾರೆ. ಸಂಭಾಜಿಯ ನಾಲಿಗೆಯನ್ನ ಕತ್ತರಿಸ್ತಾರೆ, ಅದನ್ನ ನಾಯಿಗಳಿಗೆ ಹಾಕ್ತಾರೆ. ಆದ್ರೂ ಕೂಡ ಸಂಭಾಜಿಯ ಕಣ್ಣುಗಳಲ್ಲಿ ಸ್ವಲ್ಪವೂ ಕೂಡ ಗರ್ವ ಕಡಿಮೆಯಾಗೋದಿಲ್ಲ, ಸ್ವಲ್ಪವೂ ಕೂಡ ಗರ್ವ ಕಡಿಮೆಯಾಗೋದಿಲ್ಲ. ಈ ಗರ್ವ ಕಡಿಮೆಯಾಗದೆ ಇರೋದ್ರಿಂದ ಆತನ ಕಣ್ಣು ಗುಡ್ಡೆಗಳನ್ನ ಕಿತ್ತು ಹೊರಗಡೆ ತೆಗಿತಾರೆ. ಸಂಭಾಜಿಯ ಕೈಗಳಿಗೆ ಮತ್ತು ಕಾಲುಗಳಿಗೆ ಇರ್ತಕ್ಕಂತ ಉಗುರುಗಳನ್ನ ಬಲವಂತವಾಗಿ ಕಿತ್ತೆಸಿತಾರೆ. ಹೆಂಗ್ ಎಸಿತಾರಪ್ಪ ಅಂದ್ರೆ, ನಾವು ರೊಟ್ಟಿಯನ್ನ ಸುಡ್ತೀವಲ್ಲ, ರೊಟ್ಟಿಯನ್ನ ಚಪಾತಿಯನ್ನ ಯಾವ ರೀತಿ ಹಿಂಗ್ ಎತ್ತು ಮಗುತ್ತೀವೋ ಹಂಗೆ ನಮ್ಮ ಕಾಲುಗಳಿಗೆ ನಮ್ಮ ಕೈಗಳಿಗೆ ಅಂಟ್ಕೊಂಡಿರ್ತಕ್ಕಂತ ಈ ಉಗುರುಗಳನ್ನ ಬಲವಂತವಾಗಿ ಕಿತ್ತು, ಒಂದೊಂದು ಕಿತ್ತು ಕಿತ್ತು ಕಿತ್ತೆಸಿತಾರೆ. ಪ್ರತಿದಿನ ಒಂದೊಂದು ಬೆರಳನ್ನ ಕತ್ತರಿಸಿ ಕತ್ತರಿಸಿ ಬಿಡ್ತಾ ಇರ್ತಾರೆ. ಬದುಕಿದ್ದಾಗ್ಲೇ ಆತನ ಚರ್ಮವನ್ನ ಸುಲಿದು ಬಿಡ್ತಾರೆ. ಒಂದಲ್ಲ ಎರಡಲ್ಲ ಅವನಿಗೆ ಕೊಟ್ಟಿರ್ತಕ್ಕಂತ ಹಿಂಸೆ.
ಈ ರೀತಿ ಪ್ರತಿದಿನ ಒಂದೊಂದು ಅಂಗವನ್ನ ನಾಶ ಮಾಡ್ತಾ ಇಸ್ಲಾಂ ಧರ್ಮಕ್ಕೆ ಬದಲಾದ್ರೆ ಬಿಡ್ತೀವಿ ಅಂತೇಳಿ ದಾರುಣವಾಗಿ ಹಿಂಸೆಯನ್ನ ಕೊಡ್ತಾರೆ. ಕೆಲವು ಜನ ಸೈನಿಕರಿಂದ ಸಂಭಾಜಿಯ ಮುಖದ ಮೇಲೆ ಯೂರಿನ್ ಅನ್ನು ಕೂಡ ಮಾಡಿಸಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ಮಾಹಿತಿ ಸಿಗುತ್ತೆ. ಈ ರೀತಿ ಬರೋಬ್ಬರಿ ಸುಮಾರು 40 ದಿನಗಳವರೆಗೆ ಜೈಲಿನಲ್ಲಿ ಬದುಕಿದ್ದಾಗ್ಲೇ ಸಂಭಾಜಿಗೆ ನರಕವನ್ನ ತೋರಿಸಿರ್ತಾರೆ. ಆದರೆ ಸಂಭಾಜಿಯ ಶರೀರವನ್ನ ಎಷ್ಟು ಕತ್ತರಿಸಿದ್ರು ಕೂಡ ಆತನ ಧೈರ್ಯ ಸ್ವಲ್ಪ ಕೂಡ ಕಡಿಮೆ ಆಗೋದಿಲ್ಲ. ಒಂದೊಂದು ಹನಿ ರಕ್ತ ಬೀಳ್ಬೇಕಾದ್ರೂ ಕೂಡ ಸಂಭಾಜಿ ಯೋಚನೆ ಮಾಡಿರ್ಬೇಕು, ನನ್ನ ರಕ್ತ ನನ್ನ ಧರ್ಮಕ್ಕೆ, ನಾನು ಸಾಯೋದ್ರಿಂದ ನನ್ನ ಧರ್ಮ ರಕ್ಷಣೆಯಾಗತ್ತೆ, ನಾನು ಸತ್ರು ಕೂಡ ನನ್ನ ಧರ್ಮ ಅಚಲವಾಗಿ ಉಳಿಯುತ್ತೆ, ನನ್ನ ಧರ್ಮ ರಕ್ಷಕರೇನಿದ್ದಾರೆ ಅವರು ಅಚಲವಾಗಿ ಉಳಿಸ್ತಾರೆ ಅನ್ನುವಂತಹ ಪ್ರಬಲವಾಗಿರ್ತಕ್ಕಂಥ ನಂಬಿಕೆ ಸಂಭಾಜಿಗೆ ಅವತ್ತು ಇತ್ತೇನೋ. ಬಹುಶಃ ಸಂಭಾಜಿ ಸತ್ತ ಮೇಲೆ ಆ ಮಾತು ನಿಜ ಆಗುತ್ತೆ. ಮರಾಠರು ಬೆಳೀತಾರೆ, ಪೇಶ್ವೆಗಳು ಅಧಿಕಾರಕ್ಕೆ ಬರ್ತಾರೆ. ಯಾವ ರೀತಿಯಲ್ಲಿ ಬೆಳೀತಾರೆ ಅಂದ್ರೆ, ಯಾವ ಔರಂಗಜೇಬನ ಕೈಲಿ ಸಿಕ್ಕಿ ನರಳಿ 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 ತನ್ನ ದೇಹವನ್ನ ಬಿಟ್ಟಿದ್ನೋ ಸಂಭಾಜಿ, ಅದೇ ವಂಶದ ಸಂಭಾಜಿಯ ಕುಡಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ, ಅದೇ ಔರಂಗಜೇಬನ ವಂಶದವರನ್ನ ತನ್ನ ಏನು ಕಾಲಾಳುಗಳಾಗಿ ಇಟ್ಕೊಂಡು, ಸಾಮಂತ ರಾಜರನ್ನಾಗಿ ಇಟ್ಕೊಂಡು ಮರಾಠರು ಇಡೀ ಇದರಲ್ಲಿ ತಮ್ಮ ಬಾವುಟವನ್ನ ಆರಿಸಿ ಕೇಕೆಯನ್ನ ಹಾಕ್ತಾರೆ, ಇಡೀ ಮೊಘಲರಿಗೆ ಹಣ್ಣು ಕಾಯನ್ನ ತಿನ್ನುವಂಗ ಮಾಡ್ತಾರೆ ಅನ್ನುವಂಥದ್ದು ಇತಿಹಾಸ. ಈ ರೀತಿಯಲ್ಲಿ ಬಲವಂತವಾಗಿ ಒಂದಲ್ಲ ಎರಡಲ್ಲ ತುಂಬಾ ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಹಿಂಸೆಯನ್ನ ಕೊಡ್ತಾನೆ ಔರಂಗಜೇಬ. ಕೊನೆಯದಾಗಿ ಔರಂಗಜೇಬ 3 ಷರತ್ತುಗಳನ್ನ ಕೊಡ್ತಾನೆ. ಯಾರಿಗೆ? ಸಂಭಾಜಿಗೆ. ನೀನು 3 ಷರತ್ತುಗಳನ್ನ ಅಂಗೀಕರಿಸಿದ್ರೆ ನಾನ್ ನಿನಗೆ ಪ್ರಾಣ ಭಿಕ್ಷೆಯನ್ನ ಕೊಡ್ತೀನಿ ಅಂತೇಳಿ ಔರಂಗಜೇಬನ ಅವಕಾಶವನ್ನ ಕೊಡ್ತಾನೆ. 3 ಷರತ್ತುಗಳು ಏನಪ್ಪಾ ಅಂದ್ರೆ, ಮೊದಲನೆಯದು, ಸಂಭಾಜಿ ಔರಂಗಜೇಬನನ್ನ ಅತ್ಯಂತ ಶಕ್ತಿಶಾಲಿ ರಾಜ ಅಂತ ಒಪ್ಕೋಬೇಕು. ಎರಡನೇದು, ಸಂಭಾಜಿ ತನ್ನ ರಾಜ್ಯವನ್ನ ಮತ್ತು ತನ್ನ ಸಂಪತ್ತೆಲ್ಲವನ್ನ ಮೊಘಲ್ ರಾಜರಿಗೆ ಕೊಡಬೇಕು. ಮೂರನೇದು, ಸಂಭಾಜಿ ಹಿಂದೂ ಧರ್ಮವನ್ನ ಬಿಟ್ಟು ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಬೇಕು. ಈ 3 ಷರತ್ತುಗಳನ್ನ ಅಂಗೀಕರಿಸಿದ್ರೆ ಜೀವಂತವಾಗಿ ಬಿಡ್ತೀನಿ ಅಂತೇಳಿ ಔರಂಗಜೇಬ ಸಂಭಾಜಿಗೆ ಅವಕಾಶವನ್ನ ಕೊಡ್ತಾನೆ. ಆದರೆ ಸಂಭಾಜಿ ಮಹಾರಾಜರು ತನ್ನ ಪ್ರಾಣವನ್ನ ಬೇಕಾದ್ರೆ ನಾನು ಬಿಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಈ ಷರತ್ತುಗಳಿಗೆ ಮಾತ್ರ ನಾನು ತಲೆ ಬಗ್ಸೋಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಔರಂಗಜೇಬನ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಕ್ರೋಧ ಕುಪಿತನಾಗಿ ಇವನು ಸಂಭಾಜಿಯ ತಲೆಯನ್ನ 1689 ಮಾರ್ಚ್ 11ರಂದು ಕತ್ತರಿಸಿ ಬಿಡ್ತಾನೆ. ನಂತರ ಸಂಭಾಜಿಯ ಶರೀರವನ್ನ ತುಂಡು ತುಂಡಾಗಿ ಕತ್ತರಿಸಿ ತುಲಾಪುರ್ ನಾಯಿಗಳಿಗೆ ತಿನ್ಸಿದ್ದಾರೆ ಅಂತ ಒಂದು ಕಡೆ ಮಾಹಿತಿ ಸಿಗುತ್ತೆ. ಪುಣೆ ಸಮೀಪ ಇರತಕ್ಕಂತ ತುಲಾಪುರ್ ಹತ್ತಿರ ಇರ್ತಕ್ಕಂತ ಭೀಮನ ನದಿಯಲ್ಲಿ ಬಿಸಾಕಿದ್ದಾರೆ ಅಂತ ಕೆಲವು ಕಡೆ ದಾಖಲೆ ಇದೆ. ಕೆಲವು ಜನ ಹೇಳೋ ಪ್ರಕಾರ ಸಂಭಾಜಿ ಶರೀರವನ್ನ ತುಂಡು ತುಂಡಾಗಿ ಕತ್ತರಿಸಿ ನದಿಯಲ್ಲಿ ಹಾಕಿದಾಗ ಅಲ್ಲಿಯ ಹಳ್ಳಿಯ ಜನ ಬಂದು ಆ ತುಂಡುಗಳನ್ನ ಶೇಖರಣೆ ಮಾಡಿ ಸಂಭಾಜಿಯ ಶರೀರವನ್ನ ಒಲೆದು ಅಂತಿಮ ಸಂಸ್ಕಾರವನ್ನ ಮಾಡಿದ್ದಾರೆ. ಅದೇ ಸ್ಥಳದಲ್ಲಿ ಭವ್ಯವಾಗಿರ್ತಕ್ಕಂಥ ಸ್ಮಾರಕವನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ರೀತಿ SambhajiMaharaj ಹಿಂದೂ ಧರ್ಮಕ್ಕಾಗಿ ತನ್ನ ಪ್ರಾಣವನ್ನರ್ಪಿಸಿ ವೀರಮರಣವನ್ನ ಹೊಂದಿದ್ದಾರೆ. ಇಲ್ಲಿ ದುಃಖ ಪಡ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಇಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಯ ಕಥೆಯನ್ನ ಚರಿತ್ರೆಯಲ್ಲಿ ಇಲ್ದ ಹಾಗೆ, ಯಾರಿಗೂ ಇವರ ಬಗ್ಗೆ ತಿಳಿದೇ ಹಾಗೆ ಕೆಲವರು ಸಂಭಾಜಿಯ ಚರಿತ್ರೆಯನ್ನ ಸಮಾಧಿ ಮಾಡಿದ್ದಾರೆ. ಇವತ್ತಿಗೂ ಕೂಡ ಸಂಭಾಜಿ ಮಹಾರಾಜರು ಯಾರು ಅಂತಕ್ಕಂಥದ್ದೇ ನಮ್ಮ ಜನಕ್ಕೆ ತಿಳಿದೇ ಇರೋವಂಥದ್ದು ಅತ್ಯಂತ ದುಃಖ ಪಡ್ತಕ್ಕಂಥ ವಿಚಾರ. ಯಾವೊಬ್ಬ ರಾಜ ತನ್ನ ಅತ್ಯಂತ ಎಷ್ಟೇ ಕಿರಿಕಿರಿ ಕೊಟ್ರು ಕೂಡ, ಎಷ್ಟೇ ಚಿತ್ರಹಿಂಸೆ ಕೊಟ್ರು ಕೂಡ ಆತ ಧರ್ಮವನ್ನ ಬಿಡೋದಿಕ್ಕೆ ಒಪ್ಕೊಳ್ಳೋದಿಲ್ಲ. ಸಂಭಾಜಿ ಮಹಾರಾಜರೇನಾದ್ರೂ ಕೂಡ ಅವತ್ತು ಒಪ್ಕೊಂಡಿದ್ದಿದ್ರೆ ಇವತ್ತು ಬಹುಶಃ ದಕ್ಷಿಣ ಭಾರತದವ್ರು ಯಾರೂ ಕೂಡ ಹಿಂದೂಗಳಾಗಿ ನಮ್ಮ ಸ್ವಧರ್ಮದಲ್ಲಿ ನಾವಿರ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ವಿಜಯನಗರ ಸಾಮ್ರಾಜ್ಯದ ನಂತರ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿದಂತವನು ಶಿವಾಜಿ. ಆ ಶಿವಾಜಿ ಕಟ್ಟಿದಂತ ಹಿಂದೂ ಸಾಮ್ರಾಜ್ಯದ ಕನಸನ್ನ ನನಸು ಮಾಡಿದಂತವರು ಮರಾಠರು. ಹಾಗಾಗಿ ಅವತ್ತು ಏನಾದ್ರೂ ಒಂದೇ ಒಂದು ಮಾತನ್ನ ಒಪ್ಕೊಂಡ್ಬಿಟ್ಟಿದ್ದಿದ್ರೆ ಆ ಸಂಭಾಜಿ ಇವತ್ತು ನಾವ್ಯಾರೂ ಕೂಡ ದಕ್ಷಿಣ ಭಾರತದವರು ವಿಶೇಷವಾಗಿ ಯಾರೂ ಕೂಡ ನಾವು ಹಿಂದೂಗಳಾಗಿ ನಮ್ಮ ನಮ್ಮ ಧರ್ಮದಲ್ಲಿ ನಾವು ಇರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೇ ಚಿತ್ರಹಿಂಸೆ ಅನುಭವಿಸಿದ್ರು ಕೂಡ, ಉಗುರು ಕಿತ್ರು, ಕಣ್ ಕಿತ್ರು, ದೇಹದ ಚರ್ಮವನ್ನ, ದೇಹದ ಅಂಗಾಂಗವನ್ನ ಕಿತ್ತು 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 ನಾಯಿಗಳಿಗೆ ಹಾಕಿದ್ರು ಕೂಡ ಯಾವತ್ತೂ ಕೂಡ ಕನಸಲ್ಲೂ ಕೂಡ ನಾನು ನನ್ನ ಧರ್ಮವನ್ನ ಬಿಡ್ತೀನಿ ಅಂತ ಹೇಳ್ದೇ ಇರ್ತಕ್ಕಂತ ಅತ್ಯಂತ ದಕ್ಷ, ಅತ್ಯಂತ ತೇಜ ಪುರುಷ ಸಂಭಾಜಿ ಮಹಾರಾಜರು. ಹಿಂದೂಗಳ ದೊಡ್ಡ ಶತ್ರು ಮತ್ತೊಬ್ಬ ಹಿಂದುವೇ. ಯಾವುದೇ ರಾಜರ ಕಥೆಯನ್ನ ನೋಡಿ, ಇಸ್ಲಾಮಿಕ್ ಆಕ್ರಮಣಕಾರರ ವಿರುದ್ಧ ಹೋರಾಟ ಮಾಡಿದಂತ ಪೃಥ್ವಿರಾಜ್ ಚೌಹಾಣ್ ಇರ್ಬೋದು, ಸಂಭಾಜಿ ಇರ್ಬೋದು, ಇವರೆಲ್ಲ ಸೋತಿದ್ದು ತಾವು ನಂಬಿರ್ತಕ್ಕಂತ ಸಂಬಂಧಿಕರ ದ್ರೋಹದಿಂದಲೇ ಹೊರತು ಹೊರಗಡೆ ಶತ್ರುಗಳಿಂದಲ್ಲ. ಹಾಗಾಗಿ ಹಿಂದೂಗಳ ದೊಡ್ಡ ಶತ್ರು ಮತ್ತೊಬ್ಬ ಹಿಂದುವೇ ಆಗಿರ್ತಾರೆ. ಅದು ಯುದ್ಧ ಭೂಮಿಲೇ ಆಗ್ಲಿ, ಮನೆಯಲ್ಲೇ ಆಗ್ಲಿ, ಆಫೀಸಲ್ಲೇ ಆಗ್ಲಿ, ಎಲ್ಲೇ ಆಗ್ಲಿ, ಇದು ಅವತ್ತಿನ ಕಾಲದಲ್ಲೂ ನಡೀತಾ ಇತ್ತು, ಇವತ್ತಿನ ಕಾಲದಲ್ಲೂ ಕೂಡ ನಡೀತಾ ಇದೆ. ನಮ್ಮನ್ನ ಮುಳುಗಿಸ್ಲಿಕ್ಕೆ ಬರ್ತಕ್ಕಂಥವರ ಪೈಕಿ ನಮ್ಮಿಂದಲೇ ಈ ಜನ ಕಲ್ತಿರ್ತಕ್ಕಂಥವ್ರು ಅನ್ನುವಂತಹ ಸತ್ಯವನ್ನ ನಾವು ತಿಳ್ಕೊಬೇಕಾಗತ್ತೆ.
ದಾಯಾದಿಗಳ, ಅನುಯಾಯಿಗಳ ಮೋಸದಿಂದ ದೊಡ್ಡ ದೊಡ್ಡ ಕುಟುಂಬಗಳು, ಸಾಮ್ರಾಜ್ಯಗಳು ಅಧಪತನವಾಗಿರ್ತಕ್ಕಂಥದ್ದು ನಮ್ಮ ಭಾರತೀಯ ಇತಿಹಾಸದಲ್ಲೇನು ಹೊಸದೇನಲ್ಲ. ಇಂತಹ ಹಲವಾರು ಸನ್ನಿವೇಶಗಳು ನಮ್ಮ ಸುತ್ತಮುತ್ತಲಿನ ಇತಿಹಾಸದಲ್ಲಿವೆ. ನಂಬಿಕೆ ದ್ರೋಹ ಮಾಡದೇ ಇರ್ತಕ್ಕಂಥ ಜನರು ಇದ್ದಿದ್ರೆ ನಮ್ಮ ದೇಶದ ಮೇಲೆ ಪರಕೀಯರ ಆಕ್ರಮಣಗಳೇನು ಆಗ್ತಾ ಇತ್ತು, ಆದರೆ ಪರಕೀಯರ ಆಡಳಿತ ನಡೀತಾ ಇರ್ಲಿಲ್ಲ ಅನ್ಸುತ್ತೆ ನನಗೆ. ವಿಚಾರ ಮಾಡಿ ನೋಡಿ, ನಮ್ಮ ರಾಷ್ಟ್ರ, ರಾಜ್ಯ, ನಮ್ಮ ಊರಿನ ಪ್ರದೇಶದಲ್ಲಿ ಗಣೋಜಿ ಶಿರ್ಕಿಯಂತಹ ಭ್ರಷ್ಟರಾಗ್ತಕ್ಕಂಥವ್ರು ನಾವು ಆಗೋದು ಬೇಡ. ನಾವು ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಆಂಜನೇಯನನ್ನ ಕೊಟ್ಟಂತಹ ನಾಡಿನವರು. ಶ್ರೀರಾಮದೂತ ಆಂಜನೇಯ ಹುಟ್ಟಿದಂತಹ ನಾಡು ನಮ್ಮದು. ಅವನಂತೆ ಸ್ವಾಮಿನಿಷ್ಠೆ, ರಾಷ್ಟ್ರನಿಷ್ಠರಾಗಿರೋಣ. ನಮ್ಮನ್ನ ನಂಬಿರ್ತಕ್ಕಂಥವರಿಗೆ, ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥವರಿಗೆ, ನಮ್ಮ ಸಂಬಂಧಿಕರಿಗೆ, ಕನಿಷ್ಠ ಪಕ್ಷ ಇವ್ರಿಗಾದ್ರೂ ಕೂಡ ನಾವು ಸ್ವಾಮಿನಿಷ್ಠೆಯಿಂದ ಇರೋಣ. ನಾವು ಹುಟ್ಟಿರ್ತಕ್ಕಂಥ ಮಣ್ಣಿಗೆ, ನಾವು ಹುಟ್ಟಿರ್ತಕ್ಕಂಥ ದೇಶಕ್ಕೆ ರಾಷ್ಟ್ರನಿಷ್ಠರಾಗಿರೋಣ ಅನ್ನುವಂಥದ್ದು. ರೀಸೆಂಟ್ ಆಗಿ ಇವರ ಚರಿತ್ರೆಯ ಬಗ್ಗೆ ಚಾವಾ ಎನ್ನುವಂತಹ ಸಿನಿಮಾ ಬಂದಿದೆ. ಅದನ್ನು ಯಾರ್ಯಾರು ಇನ್ನು ನೋಡಿಲ್ಲ, ದಯವಿಟ್ಟು ಅದನ್ನ ನೋಡಿ. ಇಸ್ಲಾಂ ಧರ್ಮ ಶಾಂತಿ ಧರ್ಮ ಹಂಗೆ ಹಿಂಗೆ ಅಂತೇಳಿ ಪುರಾಣಗಳನ್ನ ಕಥೆಯನ್ನ ಕಟ್ತಕ್ಕಂತ ಶಾಂತಿ ಪ್ರಿಯರಿಗೆ ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ವಿಚಾರದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.